ಮಾಜಿ ಸಚಿವ ಕೆ ಎನ್ ರಾಜಣ್ಣ ನಿವಾಸದಲ್ಲಿ ಔತಣಕೂಟ ವಿಚಾರ ಇದೆಯಲ್ಲ, ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗ್ತಾ ಇದೆ. ಈ ಸಂಬಂಧ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ G Parameshwar ಅವರು ಕೂಡ ಮಾತನಾಡಿದ್ದಾರೆ. ಪ್ರತಿ ಸಲವೂ ರಾಜಣ್ಣ ಊಟಕ್ಕೆ ಕರೀತಾರೆ, ಅದೇ ರೀತಿ ಈ ಸಲನೂ ಊಟಕ್ಕೆ ಕರೆದಿದ್ದಾರೆ. ನಾವು ನಾವು ಕೂಡ ಊಟಕ್ಕೆ ಬರ್ತೇವೆ ಎಂದಿದ್ದೇವೆ. ಇದರಲ್ಲಿ ವಿಶೇಷ ಅರ್ಥ ಕಲ್ಪಿಸೋದು ಬೇಡ. ಸಹಜವಾಗಿ ರಾಜಣ್ಣ ಊಟಕ್ಕೆ ಕರೆದಿದ್ದಾರೆ. ಸಿಎಂ ತುಮಕೂರಿಗೆ ಬಂದಾಗ ಊಟಕ್ಕೆ ಕರಿತೇವೆ, ರಾಜಣ್ಣ ಮನೆಗೆ ಊಟಕ್ಕೆ ಕರೆದಿದ್ದಾರೆ ಅಷ್ಟೇ, ಯಾವುದೇ ಔತಣಕೂಟ ಇಲ್ಲ ಅಂತೇಳಿ ಡಾಕ್ಟರ್ G Parameshwar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು, ಒಂದ್ ಕಡೆಯಲ್ಲಿ ರಾಜಣ್ಣ ನಿವಾಸದಲ್ಲಿ ಔತಣಕೂಟ ಏರ್ಪಡಿಸುವಂತ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನಾ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗೇನೆ ಈ ಔತಣಕೂಟಕ್ಕೆ ಯಾರಿಗೆಲ್ಲ ಆಮಂತ್ರಣ ಇದೆ ಎನ್ನುವಂಥದ್ದು ಕೂಡ ಸದ್ಯಕ್ಕಿರುವಂಥ ಪ್ರಶ್ನೆ. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ G Parameshwar ಅವರ ಹೇಳಿಕೆಯನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಪ್ರತಿ ಸಲವೂ ರಾಜಣ್ಣ, ಮಾಜಿ ಸಚಿವರಾಗಿರುವಂತಹ ಕೆ ಎನ್ ರಾಜಣ್ಣ ಅವರು ಊಟಕ್ಕೆ ಕರೀತಾರೆ, ಅದೇ ರೀತಿ ಈ ಸಲನೂ ಕರೆದಿದ್ದಾರೆ. ನಾವೆಲ್ಲರೂ ಕೂಡ ಊಟಕ್ಕೆ ಹೋಗ್ತೀವಿ, ನಾವು ಕೂಡ ಊಟಕ್ಕೆ ಬರ್ತೇವೆ ಎಂದಿದ್ದೇವೆ. ಇದರಲ್ಲಿ ವಿಶೇಷ ಅರ್ಥ ಕಲ್ಪಿಸೋದು ಬೇಡ ಎನ್ನುವುದಾಗಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ G Parameshwar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಹಜವಾಗೇ ರಾಜಣ್ಣ ಊಟಕ್ಕೆ ಕರೆದಿದ್ದಾರೆ. ಸಿಎಂ ತುಮಕೂರಿಗೆ ಬಂದಾಗ ಊಟಕ್ಕೆ ಕರೀತಾರೆ, ಕರಿತೇವೆ. ಹಾಗೇನೆ ರಾಜಣ್ಣ ಮನೆಗೆ ಊಟಕ್ಕೆ ಕರೆದಿದ್ದಾರೆ ಅಷ್ಟೇ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಔತಣಕೂಟ ಇಲ್ಲ ಅಂತೇಳಿ ಡಾಕ್ಟರ್ G Parameshwar ಅವರು ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಡಾಕ್ಟರ್ G Parameshwar ಅವರು ಮಾತನಾಡಿದ್ರು. ನಿನ್ನೆ ದಲಿತ ಸಚಿವರ ಜೊತೆ ಸಿಎಂ ಮೀಟಿಂಗ್ ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು ಯಾವುದೇ ವಿಶೇಷ ಸಭೆಯನ್ನ ಮಾಡಿಲ್ಲ. ಮಹದೇವಪ್ಪ ಹಾಗೂ ನಮ್ಮ ಕಚೇರಿ ಅಕ್ಕಪಕ್ಕ ಇದೆ. ಮಧ್ಯಾಹ್ನ ಊಟಕ್ಕೆ ಕರೆದ್ರು, ನಾನು ಹೋಗಿದ್ದೆ ಅಷ್ಟೇ, ರಾಜಕೀಯ ಚರ್ಚೆ ಮಾಡಿಲ್ಲ ಅಂತೇಳಿ ಡಾಕ್ಟರ್ G Parameshwar ಅವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತ ಅವರು ಈ ಎಲ್ಲಾ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.